ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತಿನ ಫುಡ್ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಸಾಯಂಕಾಲದ Snacks ಗೆ ಮಾಡಿರೋದು. ನೀವು ಹೋಟೆಲಿಂದ ಎಲ್ಲ ತರಿಸಿ ತಿಂದಿರ್ತೀರ ಅಥವಾ ಹೋಟೆಲ್ಗೆ ಹೋದಾಗ ತಿಂದಿರ್ತೀರ French fries ಅಂತ. ಆಲೂಗಡ್ಡೆದು ಚಿಪ್ಸ್ ಥರ, ಆದರೆ ಚಿಪ್ಸ್ ಅಲ್ಲ ಇದು, French fries ಅಂತ. ಅಂದರೆ ಅದು ಹೊರಗಿಂದ ಗರಿ ಗರಿಯಾಗಿರುತ್ತೆ, ಒಳಗಡೆ ಮೃದುವಾಗಿ ಮೆತ್ತಗಿರುತ್ತೆ, ಆ ಥರ ಇರುತ್ತೆ. ತುಂಬ ರುಚಿಯಾಗಿರುತ್ತೆ ಇದು. ಸಾಸ್ ಜೊತೆ ಸೇರಿಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿ ಇರುತ್ತೆ, ಗರಿ ಗರಿಯಾಗಿರುತ್ತೆ. ಮುರಿದ್ಬಿಟ್ಟು ಬಾಯಿಗೆ ಹಾಕಿ ತಿಂದಾಗ ಒಳಗಡೆಯಿಂದ ಮೆತ್ತಗೆ ಬರುತ್ತೆ. ಅಂದರೆ ಫುಲ್ಲು ಗರಿ ಗರಿಯಾಗಿರಲ್ಲ. ಚಿಪ್ಸ್ ಅಂದರೆ ಫುಲ್ಲು ಗರಿ ಗರಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತಲ್ವ, ಆ ಥರ ಇರಲ್ಲ ಇದು. ತುಂಬ ರುಚಿಯಾದಂತಹ ತಿಂಡಿ, ನೀವು ತಿಂದಿರ್ಬೋದು ಹೋಟೆಲಲ್ಲೆಲ್ಲ. ಅದನ್ನು ನಮಗೆ ಮನೆಯಲ್ಲೇ ಮಾಡ್ಕೋಬೋದು. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಹೋಟೆಲಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ. ಇದು ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ ಆಲೂಗಡ್ಡೆನ. ಆಲೂಗಡ್ಡೆ ಒಳ್ಳೆ ದೊಡ್ಡ ಮೀಡಿಯಮ್ ಸೈಜ್ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಆಲೂಗಡ್ಡೆ, ಆದರೆ ಅಂದರೆ ಹೆಚ್ಚಾಗಲ್ಲ, ಅದರಲ್ಲಿ ಒದಗಲ್ಲ. ಅದರಿಂದ ಆಲೂಗಡ್ಡೆ ತೊಗೊಂಡಿದ್ದೀನಿ ಒಂದು 5-6 ಆಲೂಗಡ್ಡೆ ಮೀಡಿಯಮ್ ಸೈಜು. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಸಿಪ್ಪೆ ತಕ್ಕೊಳ್ಳಿ, ಪೀಲ್ ಮಾಡಿ ಅಥವಾ ಚಾಕುನಲ್ಲಾದರೂ ತೆಗೆದು ನೀರಲ್ಲಿ ಹಾಕಿಟ್ಟಿರಿ. ಯಾಕೆಂದರೆ ಅದರಲ್ಲಿ ಸ್ಟಾರ್ಚ್ ಇರುತ್ತಲ್ವ, ಆದ್ದರಿಂದ ಕಪ್ಪಾಗತ್ತೆ. ಆಮೇಲೆ ಈ ಥರ ಹೆಚ್ಕೊಳ್ಳಿ ಅದನ್ನು, ಅಂದರೆ ಮಧ್ಯೆ ಮಧ್ಯೆಯಿಂದ ರೌಂಡ್ ರೌಂಡು, ಸ್ವಲ್ಪ ದಪ್ಪಕ್ಕೆ ಇರಲಿ, ತುಂಬ ತೆಳ್ಳಗೆ ಬೇಡ. ದಪ್ಪ ದಪ್ಪನೇ ಮಾಡೋದು ಇದು, ತೆಳ್ಳಗಲ್ಲ. ತೆಳ್ಳಗೆ ಮಾಡಿದರೆ ಪೂರ್ತಿ ಕ್ರಿಸ್ಪಿ ಆದಂಗೆ ಆಗುತ್ತೆ, ಅದು ಆ French fries ಟೇಸ್ಟ್ ಬರಲ್ಲ, ಆ ರೀತಿ ಬರಲ್ಲ ಟೆಕ್ಸ್ಚರು. ಅದರಿಂದ ಈ ಥರ ರೌಂಡ್ ರೌಂಡಾಗಿ ಫಸ್ಟ್ ಕಟ್ ಮಾಡ್ಕೊಳ್ಳಿ. ಆಮೇಲೆ ಮಿಡ್ಲಿಂದ French fries ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಅಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೋಬೇಕು ನೀವು, ತುಂಬ ತೆಳ್ಳಗೆ ಮಾಡಬಾರ್ದು. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ. French fries ಕಟ್ ಮಾಡೋ ಇದುವೇ ಬರುತ್ತೆ, ಅಂದರೆ ಹೊರಗಡೆ ಮೆಷಿನೇ ಸಿಗತ್ತೆ ನಿಮಗೆ. ಅದರ ಇದು ಬೇಕು ಅಂದರೆ ಅದನ್ನು ತಂದು ಮಾಡ್ಕೋಬೋದು, ಅದು ಮನೇಲಿ ಇದ್ದರೆ ಅದರಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಹೀಗೆ ಚಾಕುನಲ್ಲಿ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿನೇ ಆಲೂಗಡ್ಡೆ ತಗೋಬೇಕಾಗತ್ತೆ, ಯಾಕಂದರೆ ಹೆಚ್ಚು ಒದಗಲ್ಲ ಇದು. ಆ ಥರ ದೊಡ್ಡ ದೊಡ್ಡಕ್ಕೆ ನಾವು ಕಟ್ ಮಾಡೋದಾದ್ರಿಂದ ಹೆಚ್ಚಾಗಲ್ಲ, ತುಂಬ ಚಿಕ್ಕಕ್ಕೆ ಕಟ್ ಮಾಡೋದಲ್ಲ ಅದು. ಆಮೇಲೆ ತುಂಬ ಸ್ಟಾರ್ಚ್ ಇರುತ್ತೆ, ಆದಷ್ಟು ಇದನ್ನು ಸ್ಟಾರ್ಚ್ ಪೂರ್ತಿ ತೆಗಿಬೇಕು, ಆವಾಗ ಚೆನ್ನಾಗಿ ಆಗುತ್ತೆ. ಸ್ಟಾರ್ಚ್ ಇರಬಾರ್ದು. ಫಸ್ಟು ನಾವು ಸಿಪ್ಪೆ ತೆಗೆದು ನೀರಲ್ಲಿ ಹಾಕಬೇಕು. ಆಮೇಲೆ ಈ ಥರ ಹೆಚ್ಚಿಬಿಟ್ಟು ನೀರಲ್ಲಿ ಹಾಕ್ತಾಯಿದ್ದೀನಿ. ಸಾಧ್ಯ ಆದರೆ ಎರಡೆರಡು ಸಾರಿ ತೊಳೆದುಕೊಳ್ಳಿ ಅದನ್ನು, ನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ನೀರಲ್ಲಿ ರಿನ್ಸ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ನೀರು ಆಚೆ ತೆಗೀರಿ, ಆವಾಗ ಸ್ವಲ್ಪ ಸ್ಟಾರ್ಚ್ ಕಡಿಮೆ ಆಗುತ್ತೆ. ಆಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಪಾತ್ರೆಯಷ್ಟು ಅಂದರೆ ನೀರು ಕುದಿಸಿಟ್ಟಿದ್ದೀನಿ, ಒಂದು ಅರ್ಧ ಲೀಟರ್ 1 ಲೀಟ್ರ್ನಷ್ಟು. ಚೆನ್ನಾಗಿ ನೀರು ಕುದ್ದಾಗ ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು, ಸ್ವಲ್ಪ ರುಚಿಗೆ ತಕ್ಕಷ್ಟು. ಅಂದರೆ ಇದಕ್ಕೆ ಉಪ್ಪು ಎಳ್ಕೊಳ್ಳೋಕ್ಕೆ ಇದನ್ನು ಹಾಕ್ತೀನಿ ನಾನು ಆಲೂಗಡ್ಡೆನ.
ಒಂದೆರಡು ಚಮಚ ಉಪ್ಪು ಹಾಕಿಬಿಟ್ಟು, ಉಪ್ಪು ನೀರು ಬಿಸಿ ಬಿಸಿ ಹಾಕಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಆಲೂಗಡ್ಡೆ ಹಾಕಿ 1ರಿಂದ 2 ನಿಮಿಷ, 1 ನಿಮಿಷ ತಪ್ಪಿದರೆ 2 ನಿಮಿಷ ಇದ್ದರೆ ಸಾಕು. ಅದು ಬಿಸಿ ನೀರಲ್ಲಿ ಕುದಿಯೋ ನೀರದು, ಆದ್ದರಿಂದ ಇದು ಬೇಗ ಬೆಂದು ಬಿಡುತ್ತೆ. ಬೇಯಬಾರ್ದು, ಸ್ವಲ್ಪ ಅದಕ್ಕೆ ಹಾಕಿ ಅದು ಉಪ್ಪು ಎಳ್ಕೊಂಡ್ರೆ ಆಯಿತು ಅಷ್ಟೇ. ಉಪ್ಪು 1 ನಿಮಿಷ 2 ನಿಮಿಷದಲ್ಲಿ ಉಪ್ಪು ಎಳ್ಕೊಳ್ಳುತ್ತೆ, ಕೂಡಲೇ ತೆಗೆದುಬಿಡಿ. ಇದು ಮೆತ್ತಗೆ ಆಗಬಾರ್ದು ಆಲೂಗಡ್ಡೆ, ಅದು ಬೇಯಬಾರ್ದು ಪೂರ್ತಿ. ಸ್ವಲ್ಪ ಆ ಹಸಿಯಿಂದ ಸ್ವಲ್ಪ ಬಾಡ್ದಂಗೆ ಆಗುತ್ತೆ ಅಷ್ಟೇ. 1 ನಿಮಿಷ ತಪ್ಪಿದರೆ 2 ನಿಮಿಷ ಇಟ್ಟರೆ ಸಾಕು ನೀವು ನೀರಲ್ಲಿ. ಆಮೇಲೆ ನೀರಿಂದ ಅದನ್ನು ತೆಗೆದುಬಿಡಿ. ಈ ಥರ ಜಾಳ್ಸ ಇದು ಇದಿರತ್ತಲ್ವ, ಎಣ್ಣೆಯಿಂದ ತೆಗೆಯೋ ಸೌಟು, ಅದರಲ್ಲಿ ತೆಗೆದ್ರೂ ಓಕೆ. ಆ ಥರ ಯಾವ್ದಾದ್ರು ಇದರಲ್ಲಿ ತೆಗೆದುಬಿಟ್ಟು ಆಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಅದನ್ನು ಪೂರ್ತಿ ತೆಗೀರಿ, ನೀರೆಲ್ಲ ಹೋಗೋ ಥರ ತೆಗೆದುಬಿಟ್ಟು ನೀರೆಲ್ಲ ಒಣಗೋಕ್ಕೆ ಬಿಡಬೇಕು ಅದನ್ನು. ಈ French fries ಮಾಡೋದ್ರಲ್ಲಿ ಸ್ವಲ್ಪ ಕೆಲಸ ಇರುತ್ತೆ ಇದಕ್ಕೆ, ಆದರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹೋಟೆಲಲ್ಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ, ನೀವು ನೋಡಿರ್ಬೋದು, ಸ್ವಲ್ಪಕ್ಕೆ ತುಂಬ ಜಾಸ್ತಿ ಇರುತ್ತೆ. ಅದನ್ನು ಮನೆಯಲ್ಲೇ ನಾವು ಮಾಡ್ಕೋಬೋದು, ಆಲೂಗಡ್ಡೆ ತಂದುಬಿಟ್ಟು ನಾವು ಮನೆಯಲ್ಲೇ ಮಾಡ್ಕೋಬೋದು. ನೀವು ಸಾಯಂಕಾಲ ತಿಂಡಿಗೆ ಇದನ್ನು ಮಾಡಿ, ರುಚಿಯಾಗಿರುತ್ತೆ. ನೋಡಿ, ಒಂದು ಪ್ಲೇಟಿಗೆ, ಒಂದು ಟ್ರೇಗೆ ಬಟ್ಟೆ ಹಾಕಿಬಿಟ್ಟು ಬಟ್ಟೆಗೆ ಇದನ್ನು ಹಾಕಿದ್ದೀನಿ, ಯಾಕಂದರೆ ನೀರೆಲ್ಲ ಎಳ್ಕೊಳ್ಳಿ ಅಂತ. ಆಮೇಲೆ ಅದನ್ನು ಸ್ವಲ್ಪ ಮೇಲಿಂದ ಬಟ್ಟೆ ಮುಚ್ಚಿಬಿಟ್ಟು ಒರೆಸ್ಬಿಟ್ಟು ಅದರ ನೀರಿನ ಅಂಶ ಸಾಧ್ಯ ಆದಷ್ಟು ತೆಗೆದುಬಿಡಿ. ಆಮೇಲೆ ಪೂರ್ತಿ ತಣಿಯೋಕ್ಕೆ ಇಟ್ಬಿಡಿ. ಕೋಲ್ಡ್ ಆಗಿ ನಾರ್ಮಲ್ ರೂಮ್ ಟೆಂಪರೇಚರ್ ಬರಬೇಕು, ಅಷ್ಟು ಪೂರ್ತಿ ತಣಿಯೋವರೆಗೂ ಇಟ್ಬಿಡಿ ಅದನ್ನು. ಇನ್ನೊಂದು ಬಟ್ಟೆಗೂ ಹಾಕ್ಕೊಳ್ಳಿ ಅದನ್ನು, ಬೇಕಾದ್ರೆ ಜಾಸ್ತಿ ಇದ್ದರೆ ಎರಡೆರಡು ಬಟ್ಟೆಗಳಲ್ಲಿ ಹಾಕಿಬಿಟ್ಟು ಅದನ್ನು ನೀರಿನ ಅಂಶ ಸಾಧ್ಯ ಆದಷ್ಟು ತೆಗೀರಿ. ಆಮೇಲೆ ನಾರ್ಮಲ್ ಟೆಂಪ್ರೇಚರ್ ಬರೋವರೆಗೂ ಕಾಯಬೇಕು. ಆಮೇಲೆ ಎಣ್ಣೆ ಬಿಸಿ ಮಾಡಿಬಿಟ್ಟು ಎಣ್ಣೆಗೆ ಇದನ್ನು ಹಾಕ್ಕೊಳ್ಳಿ. ಆಲೂಗಡ್ಡೆನ ಹಾಕ್ಕೊಂಡು ಫ್ರೈ ಮಾಡಿ. ಎಣ್ಣೆ ಬಿಸಿಯಾಗಿದೆ ನೋಡಿ, ಇದನ್ನು ಈಗ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಅಂದರೆ ಪೂರ್ತಿ ಫ್ರೈ ಮಾಡೋದು ಬೇಡ, ಇದನ್ನು ಅರ್ಧ ಫ್ರೈ ಮಾಡ್ಕೋಬೇಕು, ಪೂರ್ತಿ ಅಲ್ಲ. ನಾವೀಗ ಸಾಮಾನ್ಯವಾಗಿ ಎಣ್ಣೆ ತಿಂಡಿ ಎಲ್ಲ ಕೆಂಪಾಗೋವರೆಗೂ ಫ್ರೈ ಮಾಡ್ತೀವಲ್ವ, ಪೂರ್ತಿ ಅಷ್ಟು ಮಾಡ್ಕೋಬೇಡಿ. ಅದಕ್ಕಿಂತ ಅದು ಸ್ವಲ್ಪ ಕಡಿಮೆ ಇರುವಾಗಲೇ, ಬಿಳಿ ಇರುವಾಗಲೇ ಒಂದೆರಡು ನಿಮಿಷ ಫ್ರೈ ಮಾಡಿಬಿಟ್ಟು ಅರ್ಧದಲ್ಲಿ ಅದನ್ನು ಎತ್ತಿಡಬೇಕು, ಬೇರೆ ತೆಗೆದಿಡಬೇಕು. ನೋಡಿ, ಈ ಥರ ಇಷ್ಟ ಆದಾಗಲೇ ತೆಗಿತಾ ಇದ್ದೀನಿ ನಾನು. ಪೂರ್ತಿ ಕೆಂಪಗಾಗಿಲ್ಲ ಇದು. ಒಂದು ಸಾರಿ ಫ್ರೈ ಮಾಡಿಬಿಟ್ಟು ಅದನ್ನು ತೆಗಿಬೇಕು. ಪೂರ್ತಿ ಆದರೆ ಒಂದೇ ಸಾರಿಗೆ ಮಾಡಿದರೆ ಚೆನ್ನಾಗಿ ಬರಲ್ಲ. ಒಂದು ಸಾರಿ ಅರ್ಧ ಮಾಡಿಬಿಟ್ಟು ಬೇರೆ ಪಾತ್ರೆಯಲ್ಲಿ ತೆಗೆದುಬಿಟ್ಟು ಆಮೇಲೆ ಅದನ್ನು ತಣಿಯೋಕೆ ಇಡಿ ಪೂರ್ತಿ, ಮತ್ತೆ ರೂಮ್ ಟೆಂಪ್ರೇಚರಿಗೆ ಬರಬೇಕು. ಸಾಧ್ಯ ಆದರೆ ಬೇಕಾದರೆ ನೀವು ಒಂದೇ ಸಾರಿ ಇದನ್ನು ಮಾಡಿಬಿಟ್ಟು ಇಷ್ಟು ಮಾಡಿಬಿಟ್ಟು ಫ್ರೀಝರಲ್ಲಿ ಇಟ್ಕೋಬಹುದು ಬೇಕಾದಂಗೆ ಆಮೇಲೆ ಮಾಡ್ಕೊಳ್ಳೋಕ್ಕೆ. ಈ ಥರ ಅರ್ಧ ಬೇಯಿಸ್ಬಿಟ್ಟು ಫ್ರೀಝರಲ್ಲಿ ಯಾವ್ದಾದ್ರು ಪಾತ್ರೆಯಲ್ಲಿ ಹಾಕಿ ಮುಚ್ಚಿ ಇಟ್ಟರೆ ಮತ್ತು ನೀವು ದಿನ ಸಾಯಂಕಾಲ ಮಕ್ಕಳು ಸ್ಕೂಲಿಂದ ಬಂದಾಗೆಲ್ಲ ಮಾಡಿಕೊಡ್ಬೇಕು ಅಂದರೆ ಅದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ನಿಮಗೆ ರೆಡಿಮೇಡ್ ಬೇಕಾದರೆ ಸಿಗತ್ತೆ ಹೊರಗಡೆ, ಈ ಥರ ಅರ್ಧ ಬೇಯಿಸಿಟ್ಟು ಅರ್ಧ ಫ್ರೈ ಮಾಡಿ ಇಟ್ಟಿರೋದು. ಆಮೇಲೆ ಅದನ್ನು ತಂದು ಫ್ರೈ ಮಾಡಿದರೆ ಆಯಿತು. ಇಷ್ಟು ಮಾಡಿ ಇಟ್ಟಿರ್ತಾರೆ ಅವರು ಪ್ಯಾಕ್ ಮಾಡಿ.
ಅದನ್ನು ತಂದು ನಾವು ಫ್ರೈ ಮಾಡ್ಕೊಳ್ಳೋದು. ನಾವು ಮನೇಲಾದರೂ ಮಾಡ್ಬೋದು. ಒಂದು ಸರಿ ಟೈಮ್ ಇದ್ದಾಗ ಫುಲ್ ಈ ಥರ ಮಾಡಿ ಇಷ್ಟು ಮಾಡಿ ಫ್ರೀಝರಲ್ಲಿ ಇಡ್ಬೋದು. ಆಮೇಲೆ ದಿನ ಬೇಕಾದ್ರೆ ಯಾವಾಗ ಬೇಕೋ ಆವಾಗ ಸಾಯಂಕಾಲ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೋದು. ಫಸ್ಟಿಗೆ ಹಾಕಿ ಒಂದೇ ಸಾರಿಗೆ ಕೆಂಪಾಗುವವರೆಗೂ ಫ್ರೈ ಮಾಡಿದರೆ ಚೆನ್ನಾಗಿ ಬರಲ್ಲ. ರೂಮ್ ಟೆಂಪರೇಚರ್ಗೆ ಬಂದ ಮೇಲೆ ಈಗ ಮತ್ತೆ ಎರಡನೇ ಸಾರಿ ಹಾಕಿದ್ದೀನಿ ನಾನಿದೀಗ. ಎರಡನೇ ಸಾರಿ ಹಾಕಿರೋದು. ಒಂದು ಸಾರಿ ಪೂರ್ತಿ ಅರ್ಧ ಬೇಯಿಸಿ ತೆಗೆದುಬಿಟ್ಟು ರೂಮ್ ಟೆಂಪರೇಚರ್ಗೆ ಬಂದುಬಿಟ್ಟು ಆಮೇಲೆ ನೆಕ್ಸ್ಟ್ ಅದನ್ನು ಮತ್ತೆ ಫ್ರೈ ಮಾಡೋದು. ಈಗ ಕೆಂಪಾಗೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಿಮಗೆ ಒಂದೇ ಸಾರಿಗೆ ಮಾಡಿದರೆ ಕರೆಕ್ಟಾಗಿ ಬರಲ್ಲ. ನೋಡಿ, ಸದ್ದು ನಿಲ್ಲೋವರೆಗೂ, ಅದರ ಇದು ನಿಲ್ಲೋವರೆಗೂ, ರೆಡ್ ಆಗೋವರೆಗೂ, ಫ್ರೈ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಹೊರಗಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಮೆತ್ತಗಿರುತ್ತೆ. ನೀವು ತಿಂದಿರ್ಬೋದು, ಅದೇ ರುಚಿ ಬರುತ್ತೆ ನಿಮಗೆ. ಹೋಟೆಲಲ್ಲಿ ಸಿಗೋ ರುಚಿನೇ ಇದರಲ್ಲೂ ಬರುತ್ತೆ, ಮನೇಲಿ ಮಾಡಿದರೂ ಬರುತ್ತೆ. ಸಾಯಂಕಾಲ ತಿಂಡಿಗೆಲ್ಲ ಚೆನ್ನಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದು ಏನಾದ್ರು ಬೇಕು ಅಂದಾಗ ನೀವು ಮಾಡಿ ಇಟ್ಬಿಟ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಒಳ್ಳೆಯದನು, ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ಇದನ್ನು ಸಾಸ್ ಜೊತೆಯೂ ತಿಂತಾರೆ. ಹೊರಗಡೆ ಕ್ರಿಸ್ಪಿಯಾಗಿದೆ ನೋಡಿ, ಒಳಗಡೆ ಮೆತ್ತಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಕಷ್ಟ ಇಲ್ಲ, ಸಮಯ ತಗೊಳತ್ತೆ ಅಷ್ಟೇ, ಸ್ವಲ್ಪ ಕಷ್ಟ ಅಲ್ಲ, ಮಾಡೋದು ಸುಲಭನೇ. ನೀವು ನೋಡಿದ್ದೀರಲ್ವ, ಸಮಯ ಸ್ವಲ್ಪ ತಗೊಳತ್ತೆ. ನೀವು ಮಾಡಿ ನೋಡಿ ಹೆಂಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದುವರೆಗೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ನನ್ನ ಮುಂದಿನ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ. ನೀವು ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.